ಸ್ನೇಹಿತರೆ, ನಾಳೆ ಜುಲೈ ಇಪ್ಪತ್ನಾಲ್ಕನೇ ತಾರೀಕು ಗುರುವಾರದ ದಿನ. ಈ ದಿನ ಅಮಾವಾಸ್ಯೆ ಇದೆ. ಅತ್ಯಂತ ಶಕ್ತಿಯುತವಾದಂಥ ಭೀಮನ ಅಮಾವಾಸ್ಯೆ ಇದೆ ಸ್ನೇಹಿತರೆ. ಭೀಮನ ಅಮಾವಾಸ್ಯೆ ಅಂದರೆ ನಮ್ಮ ಹೆಣ್ಣು ಮಕ್ಕಳಲ್ಲಿ ಸಂಭ್ರಮ ಸಡಗರ ತುಂಬಿರುತ್ತೆ. ಅದೇ ರೀತಿಯಲ್ಲಿ ಆ ಅಮಾವಾಸ್ಯೆಗೆ ಅದರದ್ದೇ ಆದಂಥ ಪ್ರತ್ಯೇಕತೆ ಇದೆ. ಗುರುವಾರದ ದಿನ ಬಂದಿರೋದು ಅತ್ಯಂತ ಶುಭಪ್ರದಾಯಕವಾಗಿದ್ದು ಅಂತಲೇ ಹೇಳಲಾಗುತ್ತೆ. ಈ ಅಮಾವಾಸ್ಯೆಯ ದಿನ ತಪ್ಪದೆ ನೀವು ಈ ಪದಾರ್ಥಗಳನ್ನು ನೀವು ಮನೆಗೆ ತರಬೇಕಾಗುತ್ತೆ. ಇದರಲ್ಲಿ ಎರಡು ಪದಾರ್ಥ ತಗೊಂಬಂದರೂ ಕೂಡ ಆ ಲಕ್ಷ್ಮೀದೇವಿ ನಿಮ್ಮ ಮನೆಗೆ ಬಂದು ಕುಳಿತು ಅಷ್ಟೈಶ್ವರ್ಯವನ್ನು ಪ್ರಾಪ್ತಿ ಮಾಡ್ತಾಳೆ ಅಂತ ನಮಗೆ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಯಾಕಂದರೆ ಇವತ್ತು ನಾವು ತರಬೇಕಾಗಿರುವಂಥ ವಸ್ತುಗಳು ಸುಲಭವಾಗಿ ನಮಗೆ ಲಭ್ಯ ಇರುವಂಥ ವಸ್ತುಗಳು, ಜಾಸ್ತಿ ಹಣವನ್ನು ಖರ್ಚು ಮಾಡಬೇಕಾಗಿಲ್ಲ. ನಿತ್ಯ ಜೀವನದಲ್ಲಿ ನಾವು ಉಪಯೋಗಿಸುವಂತಹ ಒಂದೆರಡು ವಸ್ತುಗಳಷ್ಟೇ ಸ್ನೇಹಿತರೆ. ಈ ವಸ್ತುಗಳು ನಮಗೆ ಐಶ್ವರ್ಯವನ್ನು ಪ್ರಾಪ್ತಿ ಮಾಡುತ್ತೆ, ಹಣವನ್ನು ವೃದ್ಧಿಸುತ್ತೆ ಅಂತಲೇ ಹೇಳಲಾಗುತ್ತೆ. ಅಂತಹ ಒಂದು ಪ್ರತ್ಯೇಕವಾದಂಥ ಈ ವಸ್ತುಗಳು ಯಾವುದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಸ್ನೇಹಿತರೆ, ಈ ಭೀಮನ ಅಮಾವಾಸ್ಯೆ ಅನ್ನೋದು ತುಂಬಾ ಶ್ರೇಷ್ಠವಾದಂಥ ಅಮಾವಾಸ್ಯೆ. ಈ ಆಷಾಢ ಮಾಸದ ಅಮಾವಾಸ್ಯೆಯ ನಂತರ ಬರುವುದೇ ಶ್ರಾವಣ. ಶ್ರಾವಣ ಕೂಡ ಶುಕ್ರವಾರ ಅತ್ಯಂತ ಶುಭಪ್ರದಾಯಕವಾಗಿ ಬಂದಿದೆ ಸ್ನೇಹಿತರೆ. ತುಂಬಾನೇ ಒಳಿತನ್ನ ನೋಡ್ತೀರಾ, ಎಲ್ಲವೂ ಕೂಡ ಒಳ್ಳೆಯದಾಗುತ್ತೆ. ಲಕ್ಷ್ಮೀ ದೇವಿ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ಸ್ಥಿರವಾಗಿ ನೆಲೆಯೂರಬೇಕು ಅಂದರೆ ಈ ವಸ್ತುಗಳನ್ನು ನಾವು ಮನೆಗೆ ತರಬೇಕು. ಅಮಾವಾಸ್ಯೆ ಅಂದ್ರೇ ಒಂದಷ್ಟು ತಂತ್ರ ಮಂತ್ರಗಳನ್ನು, ಪೂಜೆ ಪುನಸ್ಕಾರಗಳನ್ನು ಸಿದ್ಧಿಸ್ಕೊಳ್ಳೋದಕ್ಕೆ ಅತ್ಯಂತ ಶುಭವಾದಂತಹ ದಿನ. ಆದರೆ ಅಮಾವಾಸ್ಯೆಯ ದಿನ ಒಂದಷ್ಟು ನಿಯಮಾವಳಿಗಳನ್ನು ಅನುಸರಿಸಬೇಕು. ಅಂದರೆ ಈ ದಿನ ಮಾಂಸಾಹಾರ ಸೇವನೆ ಮಾಡಬಾರ್ದು, ಕಪ್ಪು ಬಣ್ಣದ ವಸ್ತ್ರಗಳನ್ನು ಧರಿಸಬಾರ್ದು, ಕೂದಲು ಕಟ್ ಮಾಡೋದು, ತಲೆ ಕೂದಲು ಹಾಗೆಯೇ ಉಗುರುಗಳನ್ನು ಕಟ್ ಮಾಡುವಂಥದ್ದು, ಶೇವಿಂಗ್ ಮಾಡುವಂಥದ್ದು ಇದನ್ನು ನಿಷಿದ್ಧ ಅಂತ ಹೇಳಲಾಗುತ್ತೆ. ಹಾಗೆ ದೂರಬಾರ ಪ್ರಯಾಣಗಳನ್ನು ಕೂಡ ಈ ದಿನ ಮಾಡಬಾರ್ದು. ಹಾಗೆ ತಲೆಗೆ ಎಣ್ಣೆಯನ್ನು ಹಚ್ಕೊಳ್ಬೇಡಿ ಸ್ನೇಹಿತರೆ. ಈ ದಿನ ಒಂದಷ್ಟು ನಿಯಮಾವಳಿಗಳನ್ನು, ಸಣ್ಣ ಪುಟ್ಟ ನಿಯಮಾವಳಿಗಳನ್ನು ನೀವು ಅನುಸರಿಸ್ಕೊಂಡು ಮನೆಯನ್ನು ಶುಭ್ರವಾಗಿ ಮಾ ಇಟ್ಕೊಂಡು, ಹಾಗೆ ಅಂಗಳವನ್ನೆಲ್ಲ ಶುಭ್ರ ಮಾಡಿಕೊಂಡು ಮನೆಯಲ್ಲಿ ಅಮ್ಮನವರನ್ನು ಆರಾಧನೆ ಮಾಡ್ಕೊಳ್ಳಿ. ಭೀಮನ ಅಮಾವಾಸ್ಯೆಯ ದಿನ ಶಿವಪಾರ್ವತಿಯರನ್ನ ಆರಾಧನೆ ಮಾಡಿಕೊಂಡು ನಮ್ಮ ದಾಂಪತ್ಯ ಜೀವನ ಸುಖವಾಗಿರಲಿ, ಕಷ್ಟಗಳು ಬರದೇ ಇರಲಿ, ಗಂಡ ಹೆಂಡತಿ ನಡುವೆ ಹೊಂದಾಣಿಕೆ ಬರಲಿ, ಆಯಸ್ಸು ಹೆಚ್ಚಾಗಲಿ ಗಂಡನಿಗೆ ಅಂತೆಲ್ಲ ಬೇಡಿಕೊಂಡು ಗಂಡನನ್ನ ಪೂಜಿಸುವಂಥದ್ದು ಪ್ರತೀತಿ. ಅದೇ ರೀತಿಯಲ್ಲಿ ಮದುವೆಯಾಗದ ಹೆಣ್ಣು ಮಕ್ಕಳು ಕೂಡ ಶಿವಪಾರ್ವತಿಯರನ್ನ ಆರಾಧನೆ ಮಾಡಿಕೊಂಡು ಪ್ರತ್ಯೇಕವಾಗಿ ದೀಪಾರಾಧನೆಯನ್ನ ಮಾಡಿಕೊಂಡು ಕಂಕಣವನ್ನ ಕಟ್ಕೊಂಡು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ತಮಗೆ ತಕ್ಕ ವರನಿಗಾಗಿ ಪೂಜೆ ಸಲ್ಲಿಸುವಂಥದ್ದು ಸಾಕಷ್ಟು ನಾವು ತಿಳಿದುಕೊಂಡಿರುವಂತಹ ವಿಷಯ ಈ ಭೀಮನ ಅಮಾವಾಸ್ಯೆಯ ಪೂಜಾ ವಿಧಿವಿಧಾನಗಳಲ್ಲಿ. ಅದೇ ರೀತಿಯಲ್ಲಿ ಪ್ರತ್ಯೇಕವಾಗಿ ಒಂದಷ್ಟು ವಸ್ತುಗಳನ್ನು ಕೂಡ ನಾವು ತಂದು ಈ ದಿನ ಪೂಜಿಸಿದ್ವಿ ಅಂದರೆ ಖಂಡಿತ ಹಣದ ಹೊಳೆ ಮನೆಯಲ್ಲಿ ತುಂಬಿ ತುಳುಕುತ್ತೆ, ದಾರಿದ್ರ್ಯ ನಿವಾರಣೆ ಆಗುತ್ತೆ, ಕಷ್ಟಗಳು ದೂರವಾಗುತ್ತೆ. ವಿಪರೀತ ಹಣಕಾಸಿನ ದಾರಿದ್ರ್ಯವಿದೆ, ನೆಮ್ಮದಿ ಇಲ್ಲ, ಮನೆಯಲ್ಲಿ ಶಾಂತಿ ಇಲ್ಲ, ಎಷ್ಟು ದುಡಿದ್ರೂ ಕೈಯಲ್ಲಿ ಬಿಡಗಾಸ್ ನಿಲ್ತಾ ಇಲ್ಲ ಅಂದರೆ ತಪ್ಪದೇ ಈ ವಸ್ತುಗಳನ್ನು ತೆಗೆದುಕೊಂಡು ಬನ್ನಿ.
ಸ್ನೇಹಿತರೆ, ಅದರಲ್ಲಿ ಅತ್ಯಂತ ಮುಖ್ಯವಾದಂತಹ ಒಂದು ವಸ್ತು ಅಥವಾ ಪದಾರ್ಥ ಅಂತಂದ್ರೆ ಅದು ಕಲ್ಲುಪ್ಪು. ಕಲ್ಲುಪ್ಪು ಅನ್ನೋದು ಸಾಕ್ಷಾತ್ ಲಕ್ಷ್ಮೀ ಸ್ವರೂಪ. ಈ ದಿನ ಬೆಳಗ್ಗೆ ಬೆಳಗ್ಗೆನೆ ನೀವು ಕಲ್ಲುಪ್ಪನ್ನ, ಅಂದ್ರೆ ನೀವು ಈ ದಿನ ಏನಕ್ಕೆ ಒಂದು ಹಣವನ್ನ ಖರ್ಚು ಮಾಡ್ತೀರಾ, ಹಾಲಿಗೆ ಖರ್ಚು ಮಾಡ್ತೀರಾ, ಇನ್ನೇನೋ ಪದಾರ್ಥಗಳನ್ನ ತರೋದಿಕ್ಕೆ ಹೋಗ್ತೀರಾ. ಆದ್ರೆ ಮೊದಲನೇದಾಗಿ ನೀವು ಈ ದಿನ ಹಣವನ್ನ ಖರ್ಚು ಮಾಡ್ಬೇಕಾಗಿರೋದು ಕಲ್ಲುಪ್ಪಿಗೆ ಸ್ನೇಹಿತರೆ. ಕಲ್ಲುಪ್ಪನ್ನ ಕೊಂಡ್ಕೊಳ್ಳಿ, ಯಾಕಂದ್ರೆ ಅಮಾವಾಸ್ಯೆ ಪೌರ್ಣಮಿ ಅಂದ್ರೆ ಲಕ್ಷ್ಮಿಯ ವಾರ ಅಂತಾನೆ ಹೇಳ್ಬೋದು. ಅದರಲ್ಲೂ ಈ ಒಂದು ಆ, ಗುರುವಾರ ಅಂದ್ರೆ ಲಕ್ಷ್ಮಿಯ ವಾರ. ಅದರ ಜೊತೆಗೆ ಅತ್ಯಂತ ಶಕ್ತಿಯುತವಾದಂತಹ ಅಮಾವಾಸ್ಯೆ ಭೀಮನ ಅಮಾವಾಸ್ಯೆ. ಸರ್ವವನ್ನ ಕೂಡ ನಾವು ಸಂಕಲ್ಪಪೂರ್ವಕವಾಗಿ ಪಡೆದುಕೊಳ್ಳುವಂತಹ ಒಂದು ಅವಕಾಶ ನಮಗೆ ಸಿಗುತ್ತೆ, ನಾವು ಆಸೆ ಪಟ್ಟದ್ದೆಲ್ಲ. ಹಾಗಾಗಿ ಕಲ್ಲುಪ್ಪನ್ನ ಈ ದಿನ ಕೊಂಡು ಕೊಂಡು ತನ್ನಿ. ಒಂದು ಪ್ಯಾಕ್ ಕಲ್ಲುಪ್ಪನ್ನ ತಗೊಂಬಂದು ಆ ಕಲ್ಲುಪ್ಪನ್ನ ಕೂಡ ನೀವು ಪೂಜೆ ಮಾಡುವಂತಹ, ಅಂದರೆ ಪೂಜೆ ಏನು ಮಾಡ್ತೀರಾ ಈ ದಿನ ಅಮಾವಾಸ್ಯೆ ಪೂಜೆ, ಅಲ್ಲಿ ದೀಪಾರಾಧನೆ ಮಾಡುವಾಗ ಕಲ್ಲುಪ್ಪನ್ನ ಕೂಡ ಅಲ್ಲಿ ಇಟ್ಬಿಟ್ಟು ಪೂಜಿಸಿ, ಒಂದು ಪುಷ್ಪವನ್ನು ಇಟ್ಟು ಸ್ವಲ್ಪ ಅರಿಶಿನ ಕುಂಕುಮವನ್ನು ಇಟ್ಟು ಪೂಜಿಸಿ ಅನಂತರ ಇದನ್ನು ಉಪಯೋಗಿಸ್ಕೊಳ್ಳಿ. ಖಂಡಿತ ಧನಪ್ರಾಪ್ತಿ ಯೋಗ ಉಂಟಾಗುತ್ತೆ. ಲಕ್ಷ್ಮಿ ಆ ಕಲ್ಲುಪ್ಪಿನ ಜೊತೆ ನಿಮ್ಮ ಮನೆಗೆ ಬಂದು ಧಾವಿಸಿ ನಿಮ್ಮನ್ನ ಆಶೀರ್ವದಿಸ್ತಾಳೆ ಅಂತಾನೆ ಹೇಳಲಾಗುತ್ತೆ. ಇನ್ನ ಎರಡನೇ ಪದಾರ್ಥ ಅರಿಶಿಣ ಸ್ನೇಹಿತರೆ. ಈ ದಿನ ಗುರುವಾರ ಆಗಿದೆ. ಅರಿಶಿಣ ಮಂಗಳಕರವಾದಂತಹ ಪದಾರ್ಥ, ಶುಭಪ್ರದಾಯಕವಾದಂಥದ್ದು, ಶುಭ ಸಂಕೇತವನ್ನ ಸೂಚಿಸುವಂಥದ್ದು. ಮನೆಯಲ್ಲಿ ಶುಭ ಕಾರ್ಯಗಳು ಜರುಗುತ್ತೆ, ಸಂತೋಷ ಸುಖ ತುಂಬಿ ತುಳುಕುತ್ತೆ, ಗುರುವಿನ ಅನುಗ್ರಹ ಕೂಡ ಲಭಿಸುತ್ತೆ. ಹಾಗಾಗಿ ಈ ದಿನ ನೀವು ಅರಿಶಿಣವನ್ನ ಕೊಂಡು ತಂದ್ರಿ ಅಂದ್ರೆ ತುಂಬಾನೇ ಒಳಿತನ್ನ ಕಾಣ್ತೀರಾ. ಈ ಅರಿಶಿಣ ಅಡುಗೆ ಅರಿಶಿಣ ಆಗಿರ್ಲಿ ಅಥವಾ ದೇವರಿಗೆ ಪೂಜಿಸುವಂತ ಅರಿಶಿಣ ಆಗಿರ್ಲಿ, ಯಾವ್ದಾದ್ರೂ ಸರಿಯೇ ಸ್ನೇಹಿತರೆ ತೆಗೆದುಕೊಂಡು ಬನ್ನಿ. ಅರಿಶಿಣವನ್ನ ತಂದು ಅದನ್ನ ಕೂಡ ದೇವರಿಗೆ ಉಪಯೋಗಿಸ್ಕೊಂಡು, ಅಂದ್ರೆ ಬೊಟ್ಟನ್ನ ಇಟ್ಬಿಟ್ಟು ಅನಂತರವಾಗಿ ಆ ಅರಿಶಿಣವನ್ನ ನೀವು ನಿತ್ಯವಾಗಿ ಉಪಯೋಗಿಸ್ಕೊಳ್ಬೋದು. ಆ ಪ್ರಕಾರದಲ್ಲಿ ಅರಿಶಿಣವನ್ನ ತಂದು ಪೂಜಿಸ್ಕೊಳ್ಳಿ. ಇನ್ನು ಮೂರನೇ ಪದಾರ್ಥ ಅಂತಂದ್ರೆ ಸ್ನೇಹಿತರೆ ಏಲಕ್ಕಿ. ಏಲಕ್ಕಿ ಕೂಡ ಅಷ್ಟೇ ಸ್ನೇಹಿತರೆ, ಸುಗಂಧ ದ್ರವ್ಯಗಳಲ್ಲಿ ಅತ್ಯಂತ ಪ್ರಮುಖವಾದಂಥದ್ದು. ಏಲಕ್ಕಿ ಧನಾಕ್ಷ ಧನಾಕರ್ಷಣೆಯನ್ನ ಮಾಡುತ್ತೆ. ಹಸಿರು ಬಣ್ಣದಲ್ಲಿರುವಂಥ ಏಲಕ್ಕಿಯನ್ನ ತೆಗೆದುಕೊಂಡು ಬನ್ನಿ. ಈ ಏಲಕ್ಕಿಯನ್ನ ಕೂಡ ತೆಗೆದುಕೊಂಡು ಬಂದು ದೇವರ ಒಂದು ಗೂಡಿನಲ್ಲಿ ಅಥವಾ ಪೂಜಾ ಮಂದಿರದಲ್ಲಿ ಇಟ್ಟು ಪೂಜಿಸಿ ಆನಂತರವಾಗಿ ಆ ಏಲಕ್ಕಿಯನ್ನ ಹಣ ಇಡುವ ಜಾಗದಲ್ಲಿ ನಿಮ್ಮ ಪರ್ಸುಗಳಲ್ಲಿ ನೀವು ಇಟ್ಕೊಂಡ್ರಿ ಅಂದ್ರೆ ಧನಪ್ರಾಪ್ತಿ ಯೋಗ ಉಂಟಾಗತ್ತೆ, ಹಣದ ವೃದ್ಧಿ ಹೆಚ್ಚಾಗುತ್ತೆ. ಇನ್ನ ನಾಲ್ಕನೇ ಪದಾರ್ಥ ಅಂತಂದ್ರೆ ಸ್ನೇಹಿತರೆ ಇದಕ್ಕೆ ಧನಿಯಾ ಕಾಳುಗಳು ಸ್ನೇಹಿತರೆ. ಈ ಧನಿಯಾ ಕಾಳುಗಳು ಅನ್ನೋದು ಹಣಕಾಸನ್ನ ವೃದ್ಧಿಸುತ್ತೆ, ಐಶ್ವರ್ಯವನ್ನ ಪ್ರಾಪ್ತಿ ಮಾಡತ್ತೆ, ಲಕ್ಷ್ಮೀ ದೇವಿಗೆ ಪ್ರಿಯಕರವಾದಂಥದ್ದು. ಹಣ ಅಥವಾ ಚಿನ್ನವನ್ನ ವೃದ್ಧಿಸುವಂತಹ ಶಕ್ತಿ ಈ ಒಂದು ಧನಿಯಾ ಕಾಳಿಗಿದೆ. ಈ ದಿನ ಧನಿಯಾ ಕಾಳನ್ನ ನೀವು ತಂದ್ರಿ ಅಂದ್ರೆ ಖಂಡಿತವಾಗಿ ಸ್ನೇಹಿತರೆ ಮನೆಯಲ್ಲಿ ಹಣದ ವೃದ್ಧಿ ವಿಪರೀತವಾಗಿ ಆಗುತ್ತೆ, ಐಶ್ವರ್ಯ ಪ್ರಾಪ್ತಿ ಆಗತ್ತೆ.
ಇನ್ನು ಐದನೇ ಪದಾರ್ಥ ಅಂತಂದ್ರೆ ಸ್ನೇಹಿತರೆ ಬೆಲ್ಲ. ಬೆಲ್ಲ ಅಂದರೆ ಸರ್ವಶ್ರೇಷ್ಠವಾದಂಥದ್ದು, ದೇವರಿಗೆ ನೈವೇದ್ಯಕ್ಕೆ ಅತ್ಯಂತ ಯೋಗ್ಯಕರವಾದಂಥದ್ದು ಅಂತಲೇ ಹೇಳಲಾಗುತ್ತೆ. ಬೆಲ್ಲ ಸಿಹಿ ಪದಾರ್ಥ, ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಬೆಲ್ಲದಿಂದ ಮಾಡುವಂಥ ನೈವೇದ್ಯಗಳು ದೇವರಿಗೆ ಅತ್ಯಂತ ಪ್ರೀತಿಪೂರ್ವಕವಾಗಿರುತ್ತೆ ಅಂತ ನಮಗೆ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ. ಬೆಲ್ಲವನ್ನ ಈ ಗುರುವಾರದ ದಿನ ಅಮಾವಾಸ್ಯೆಯ ದಿನ ತಂದ್ರಿ ಅಂದ್ರೆ ಶೀಘ್ರವಾಗಿ ನಿಮಗೆ ಭೂಯೋಗ ಬರುತ್ತೆ, ಭೂಮಿಯನ್ನ ಕೊಂಡುಕೊಳ್ಳುವಂಥ ಯೋಗ, ಚಿನ್ನಾಭರಣಗಳನ್ನ ಕೊಂಡುಕೊಳ್ಳುವಂತಹ ಯೋಗ ಬರುತ್ತೆ, ಹಣ ಹಣಕಾಸನ್ನ ವೃದ್ಧಿಸುತ್ತೆ, ಹಾಗೆಯೇ ಸಾಲ ಬಾಧೆಗಳನ್ನ ನಿವಾರಣೆ ಮಾಡುತ್ತೆ ಈ ಬೆಲ್ಲ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಬೆಲ್ಲವನ್ನ ಕೂಡ ಈ ದಿನ ಖರೀದಿ ಮಾಡ್ಕೊಳ್ ಬನ್ನಿ. ಇದರ ಜೊತೆಗೆ ನೀವು ತರ್ತೀನಿ ಅಂದ್ರೆ ಏಲಕ್ಕಿ, ಲವಂಗವನ್ನ ಕೂಡ ನೀವು ತರ್ಬೋದು, ಹಾಗೆ ಸಕ್ಕರೆ ಕೂಡ ತರ್ಬೋದು. ಸಕ್ಕರೆ ಕೂಡ ತುಂಬಾನೇ ಒಳಿತನ್ನ ಕ ತಂದು ಕೊಡುತ್ತೆ ಮನೆಗೆ. ಹೀಗೆ ಮಂಗಳಕರವಾದಂಥ ಪದಾರ್ಥಗಳು ಅರಿಶಿಣ, ಕುಂಕುಮ, ವಿಳೆದೆಲೆ, ತೆಂಗಿನಕಾಯಿ, ಬಾಳೆಹಣ್ಣು ಈ ಥರದ ಪದಾರ್ಥಗಳನ್ನ ಈ ದಿನ ತಂದ್ರಿ ಅಂದ್ರೆ ಮನೆಯಲ್ಲಿ ಎಲ್ಲವೂ ಕೂಡ ಶುಭವಾಗುತ್ತೆ ಅಂತ ನಮಗೆ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ನಾನು ತಿಳಿಸ್ಕೊಟ್ಟಂತಹ ಈ ಮುಖ್ಯವಾದಂತಹ ಪದಾರ್ಥಗಳಲ್ಲಿ ನೀವೊಂದು ಎರಡನ್ನಾದ್ರೂ ಕೂಡ ಏನಾದ್ರೂ ಒಂದು ಎರಡು ಪದಾರ್ಥ ಕೂಡ ತಂದ್ರಿ ಅಂದ್ರೆ ಖಂಡಿತವಾಗಿ ಸ್ನೇಹಿತರೆ ನಿಮ್ಮ ಕಷ್ಟಗಳು ದೂರವಾಗುತ್ತೆ. ಮುಂಬರುವಂಥ ದಿನಗಳಲ್ಲಿ ಎಲ್ಲವೂ ಕೂಡ ಶುಭವಾಗಿರುತ್ತೆ, ನೆಮ್ಮದಿಯುತವಾದಂತಹ ಜೀವನ ನಿಮ್ಮದಾಗುತ್ತೆ, ಹಣಕಾಸಿನ ಬಾಧೆ ಇರೋದಿಲ್ಲ, ವ್ಯಾಪಾರ ವ್ಯವಹಾರಗಳಲ್ಲಿ ವೃದ್ಧಿಯನ್ನ ಸಾಧಿಸ್ತೀರಾ, ವೃತ್ತಿ ಜೀವನದಲ್ಲಿ ನೆಮ್ಮದಿಯನ್ನ ಕಾಣ್ತೀರಾ, ಒಟ್ಟಾರೆಯಾಗಿ ಅನಾವಶ್ಯಕವಾಗಿ ಧನ ವ್ಯಯ ವ್ಯಯವಾಗುವುದನ್ನ ತಡೆಗಟ್ಟಬಹುದು ಅಂತಾನೆ ಹೇಳಲಾಗುತ್ತೆ. ಈ ವಸ್ತುಗಳ ಮುಖಾಂತರವಾಗಿ ಲಕ್ಷ್ಮೀ ದೇವಿ ನಿಮ್ಮ ಮನೆಗೆ ಬಂದು ಅಷ್ಟೈಶ್ವರ್ಯ ಭೋಗಭಾಗ್ಯಗಳನ್ನ ಕಲ್ಪಿಸಿಕೊಡ್ತಾಳೆ ಅಂತಾನೆ ಹೇಳಲಾಗುತ್ತೆ. ಅಂತಹ ಸರ್ವಶ್ರೇಷ್ಠವಾದಂಥ ಈ ಭೀಮನ ಅಮಾವಾಸ್ಯೆಯ ದಿನ ನಾನು ತಿಳಿಸ್ಕೊಟ್ಟಂಥ ಈ ಪದಾರ್ಥಗಳನ್ನ ತಂದು ಭಕ್ತಿ ಶ್ರದ್ಧೆಯಿಂದ ದೇವಿಯನ್ನ ಆರಾಧಿಸ್ಕೊಂಡು ಶಿವಪಾರ್ವತಿಯರನ್ನ ಆರಾಧಿಸ್ಕೊಳ್ಳಿ, ಖಂಡಿತ ಒಳಿತನ್ನ ಕಾಣ್ತೀರಾ. ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿದ್ರೆ ವಿಡಿಯೋಗೆ ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.